ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಗೌಡ್ರೆ, ನಾನೇ ಹೇಳಿದ್ರೆ ಚೆನ್ನಾಗಿರಲ್ಲ, ನೀವೇ ಹೇಳಿ.
ಹ್ಮ್ ಹ್ಮ್ ನೋಡಿ, ಇವಾಗ ಬಿಗ್ ಬಾಸ್ ಅಲ್ಲಿ ಆಕ್ಚುಲಿ ಯಾಕೆ ಜಾಸ್ತಿ ಒಂದು ವಿಚಾರ ಇವಾಗ ಚರ್ಚೆ ಮಾಡ್ತಾ ಇದೀವಿ ಗಿಲ್ಲಿಗೆ ಸಂಬಂಧಪಟ್ಟಂತೆ ಅಂದ್ರೆ, ಎಲ್ಲ ತುಂಬಾ ಜನ ಅಂತ ಹೇಳ್ತಾ ಇದ್ದಿದ್ದು ಏನು ಅಂತ, ಗಿಲ್ಲಿ ಈ ಬಾರಿ ಕಳಪೆ ಆಗ್ಬೇಕು.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಆಕ್ಚುಲಿ ಒಳಗಡೆ ಚಂದ್ರಣ್ಣ ಚರ್ಚೆ ಮಾಡಿದ್ದ, ಏನಂತ, ಮಗ ನಿನ್ ಗ್ಯಾರಂಟಿ ಈ ವಾರ ಕಳಪೆ ಬರುತ್ತೆ, ಯಾಕೆ ಅಂತ ಅಂದ್ರೆ ನೀನು ರಾಶಿಕಾನ ಸ್ಟೂಡೆಂಟ್ ಆಫ್ the week ಮಾಡಕ್ಕೆ ನೀನು ಒಪ್ಪಿಗೆ ಕೊಟ್ಟಿಲ್ಲ, ಎಲ್ರು ಓಟ್ ಹಾಕಿದ್ರು ನೀನೊಬ್ಬ ಮಾತ್ರ ನೀನು ಓಟ್ ಹಾಕೊಂಡು ಸೈಡ್ ಸರ್ಕಬಿಟ್ಟೆ, ಹಾಗಾಗಿ ಈ ಬಾರಿ ಎಲ್ರೂ ಸೇರಿ ನಿನ್ಗೆ ಕಳಪೆಯನ್ನ ಕೊಡ್ತಾರೆ ಅಂತ ಚಂದ್ರಣ್ಣ ಒಳಗಡೆ ಹೇಳಿದ್ದ.
ಹ್ಮ್ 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 ಓಕೆ.
ಆದ್ರೆ ಏನಾಗಿದೆ ಆಕ್ಚುಲಿ ನಮ್ಮ ಮೈಂಡಲ್ಲೂ ಅದೇ ಇತ್ತು.
ಹ್ಮ್
ಯಾಕೆಂದ್ರೆ ಇವಾಗ ಅಶ್ವಿನಿ ಗೌಡ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ತುಂಬಾ ಜನ ಅವರೆಲ್ಲ ಒಂದು ಗುಂಪುಗಾರಿಕೆ ಮಾಡ್ಕೊಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಹಂಗಾಗಿ ಈ ಒಂದು ಗುಂಪುಗಾರಿಕೆಯಿಂದ ಗ್ಯಾರಂಟಿ ಪಕ್ಕ ಈ ವಾರ ಇದೇ ಗಿಲ್ಲಿ ನಟನಿಗೆನೆ ಕಳಪೆ ಅಂತ ನಾವು ಅನ್ಕೊಬಿಟ್ಟಿದ್ವಿ.
ಹ್ಮ್ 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 ಕಳಪೆ ಕೊಟ್ಟರು. ಹ್ಮ್ ಹ್ಮ್ ಧ್ರುವಂತಗೆ.
ಆದ್ರೆ ಅದು ಇವತ್ತು ಉಲ್ಟಾ ಹೊಡೆದಿದೆ. ನೀವು ನೋಡಿರ್ಬಹುದು, ಧ್ರುವಂತ್ಗೆ ಇವತ್ತು ಕಳಪೆ ಕೊಟ್ಟಿದ್ದಾರೆ ನಿಜವಾಗ್ಲೂನು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಾನು ಓಕೆ, ನೀವು ಕೇಳ್ಬೋದು ತುಂಬಾ ಜನ, ಯಾಕೆ ಗುರು ಅವನಿಗೆ ಒಂದ್ ವೇಳೆ ಗಿಲ್ಲಿಗೆ ಕಳಪೆ ಕೊಟ್ಬಿಟ್ಟಿದ್ರೆ ಏನು ನಿನ್ ಏನ್ ಆಸನ ನಿನ್ಗೆ, ನೀನು ಅವ್ನ ವಿರೋಧಿನ ಅಂತ ಕೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅಲ್ಲ, ಆಕ್ಚುಲಿ ಗಿಲ್ಲಿಗೆ ಕಳಪೆ ಕೊಟ್ಟಿದ್ರೆ ಅವನ ಆಟವನ್ನ ತೋರಿಸ್ತಾ ಇದ್ದ.
ಹ್ಮ್ ಇಲ್ಲ, ನೀವು ನೋಡಿ, ನಾನು ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ.
ಒಂದ್ ನಿಮಿಷ, ಇಲ್ಲ ಇಲ್ಲ, ಒಂದ್ ನಿಮಿಷ, ಇಲ್ಲ, ಕಂಪ್ಲೀಟ್ ಓಕೆ, ನೀವು ಹೇಳಿ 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 ಹೇಳಿ.
ಈ ವಿಚಾರದಲ್ಲಿ ಹೇಳಲೇಬೇಕು, ನಾನು ಹೇಳಲೇಬೇಕು. ಪಕ್ಕ ಈ ಸರಿ ಗಿಲ್ಲಿಗೆ ಬರ್ಬೇಕಾಗಿತ್ತು, ಕಳಪೆ ಅನ್ನೋದು ಗಿಲ್ಲಿ ಕೊಡ್ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಯಾಕ್ರಿ, ಅವನು ರಕ್ಷಿತಾ ಶೆಟ್ಟಿಗೆ ಏನೋ ಒಂದ್ ಆಗಿತ್ತು ಅಂತ ಅಂದಿದ ತಕ್ಷಣನೇನೆ ದಿಢೀರ್ ಅಂತ ಹೂ ಅಂತ ಅನ್ಬಿಟ್ನಲ್ಲ, ಅಳ್ಳಾಡ್ಬಿಟ್ನಲ್ಲ ಅವನು.
ಹ್ಮ್
ರಾಶಿಕನು ಒಂದ್ ಎಣ್ಣೆ ತಾನೆ, ಆ ಹುಡ್ಗಿ ಕಷ್ಟಪಟ್ಟಿಲ್ವೇನ್ರಿ ಒಂದ್ ವಾರ ಎಲ್ಲಾನ?
ಹ್ಮ್
ಆ ಹುಡ್ಗಿ ಕಷ್ಟಪಟ್ಟಾಗ ಅವ್ನು ಅವ್ನು ಅವ್ನ ಬಾಯಲ್ಲಿ ಒಂದೇ ಒಂದ್ ಪದ ಬರ್ಲಿಲ್ವಲ್ರಿ ಅವ್ನ ಬಾಯಲ್ಲಿ.
ಹ್ಮ್ ಅಲ್ಲ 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 ಅಲ್ಲ, ಒಂದ್ ನಿಮಿಷ.
ಗಿಲ್ಲಿ ನೀವೆಲ್ಲ ನೀವು ಇದನ್ನ ನೋಡಿ ನೋಡಿ ಶಿವಣ್ಣ ಅವರೇ, ನೀವು ಈ ಮಾತನ್ನ ಹೇಳಕ್ಕೆ ಹೋಗ್ಬೇಡಿ.
ಹಾ ಹಾ ಇಲ್ಲ ಇಲ್ಲ ಇಲ್ಲ, ನೀವು ಆ ರೀತಿ ಇವತ್ತು ನೀವು
ನಾನು ಹೇಳ್ತಾ ಇದ್ದೀನಿ ಕೇಳಿ. ಗಿಲ್ಲಿಗೆ ಇವತ್ತು ನನ್ಗೆ ಗಿಲ್ಲಿಗೆ ಕಳಪೆ ಕೊಟ್ಟಿಲ್ದೇ ಇರೋದು ತುಂಬಾ ಬೇಜಾರಾಗ್ತಾ ಇದೆ. ಯಾಕೆ ಕೊಡಬಾರ್ದು ಗಿಲ್ಲಿಗೆ? ಗಿಲ್ಲಿ ಏನ್ ತಪ್ಪು ಮಾಡಿಲ್ವಾ? ಅಲ್ಲಿ ನೋಡ್ರಿ, ಬಿಗ್ ಬಾಸ್ ಅಂತ ಬಂದಾಗ ಓಕೆ, ಎಂಟರ್ಟೈನ್ ಮಾಡ್ತಾವನೆ, ಇನ್ನೊಂದು ಮತ್ತೊಂದು ಎಲ್ಲ ಓಕೆ ರೀ, ಚೆನ್ನಾಗೂ ಮಾಡ್ತಾವನೆ, ಅದ್ರ ಬಗ್ಗೆ ನಮ್ದು ಏನು ಅಭಿಪ್ರಾಯ ಇಲ್ಲ.
ಓಕೆ ಈಗ ಹಾ ಹ್ಮ್
ಆದ್ರೆ ಆ ಹುಡ್ಗಿ ವಿಚಾರದಲ್ಲಿ ಅಂತ ಬಂದಾಗ ಆ ಹುಡ್ಗಿಗಿಂತ ಏನ್ ಗಿಲ್ಲಿ ಚೆನ್ನಾಗ್ ಆಡಿಲ್ಲ ಅವನು.
ಹ್ಮ್
ನಿಮ್ಗೆ ಇನ್ನೊಂದ್ ಮಾತು ಹೇಳ್ಬೇಕು ಅಂದ್ರೆ, ಎಂಟರ್ಟೈನ್ಮೆಂಟ್ ಅನ್ನೋದೊಂದು ಬಿಟ್ರೆ ಯಾವ ಟಾಸ್ಕ್ ಕರೆಕ್ಟ್ ಆಗಿ ಅವ್ನು ಕಂಪ್ಲೀಟ್ ಮಾಡಿದಾನ್ರಿ?
ಹ್ಮ್ ಓಕೆ,
ಯಾವ ಟಾಸ್ಕ್ ಕಂಪ್ಲೀಟ್ ಮಾಡಿದಾನೆ? ಯಾವ ಒಂದು ಆಂಗಲ್ ನಲ್ಲಿ ಇಟ್ಕೊಂಡು ನೀವು ಮಾತಾಡ್ತಾ ಇದ್ದೀರಿ ಗಿಲ್ಲಿ ಬಗ್ಗೆ ನೀವು?
ಈಗ ವಿಚಾರ ಹೇಳ್ಬಿಡ್ತೀನಿ ನಾನು.
ಹಾ ಹಾ
ಈಗ ನೀವು ಹೇಳಿದ್ರಿ ಏನಂತ, ಗಿಲ್ಲಿಗೆ ಯಾಕೆ ಅಂತ ನೀವು ಕೇಳಿದ್ರಿ, ಅವನ್ ಕಳಪೆ ಕೊಡಬಾರ್ದಾಗಿತ್ತು ಅಂತ, ಅದ್ರ ಬಗ್ಗೆ ಕೊಡ್ಬೇಕಾಗಿತ್ತು ಅಂತ ಹೇಳಿದಿರಿ.
ಹಾ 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 ಕೊಡ್ಬೇಕಾಗಿತ್ತು. ಹಾ ಹಾ
ಆದ್ರೆ ಇಲ್ಲಿ ಒಂದು ವೇಳೆ ಅವತ್ತು ಸ್ಟೂಡೆಂಟ್ ಆಫ್ the week ಅಲ್ಲಿ ರಾಶಿಕಾ ಅವರಿಗೆ ಒಂದು ವೇಳೆ ಅವನೇನಾದ್ರು ಓಟ್ ಹಾಕ್ಬಿಟ್ಟು ಗೆಲ್ಲಿಸ್ಬಿಟ್ಟಿದ್ರೆ ಇಲ್ಲಿ ಏನಾಗ್ತಿತ್ತು ಅಂದ್ರೆ, ಅಶ್ವಿನಿ ಗೌಡ ಅವರ ಆಟವನ್ನ ಎಲ್ರೂ ನೋಡಿದ್ರು.
ಹಾ ಹ್ಮ್ ಹ್ಮ್
ಆಕೆ ಅಹಂಕಾರ ದುರಹಂಕಾರವನ್ನ ಇಡೀ ಮನೇಲಿ ಎಲ್ರೂ ನೋಡಿದ್ರು.
ಹಾ ಓಕೆ ಹಾ ಹಾ
ಅದಕ್ಕಿಂತ ಹೆಚ್ಚಾಗಿ ಸ್ಟಾರ್ಟಿಂಗ್ ದಿನಗಳಿಂದ ನೋಡ್ಕೊಂಡ್ ಬಂದಿರತಕ್ಕಂಥದ್ದು ಈ ನಮ್ಮ ಗಿಲ್ಲಿ ನಟ, ಆಯ್ತಾ?
ಹಾ ಹಾ
ಇಲ್ಲಿ ರಾಶಿಕಾ ಏನಾದ್ರು ಕೊಟ್ಬಿಟ್ಟಿದ್ರೆ, ರಾಶಿಕಾ ನಿಮ್ಗೆ ಗೊತ್ತಿದೆ ಯಾರ ಯಾರ ಗುಂಪುಗಾರಿಕೆಯಲ್ಲಿದ್ದಾಳೆ ಅವಳು, ಅಶ್ವಿನಿ ಗೌಡ ಅವರ ಗುಂಪುಗಾರಿಕೆಯಲ್ಲಿದ್ದಾಳೆ.
ಹ್ಮ್ ಇಲ್ಲ ಇಲ್ಲ, ನಿಮ್ಗೆ ನೋಡಿ ಒಂದ್ ಮಾತು ಹೇಳ್ತೀನಿ ಶಿವಣ್ಣ, ಯಾವುದೇ ಕಾರಣಕ್ಕೂ ಈ ಅಶ್ವಿನಿ ಗೌಡದೊಂದು ಗುಂಪು, ಗಿಲ್ಲಿದೊಂದು ಒಂದು ಗುಂಪು, ಬದ್ನೆಕಾಯಿನೂ ಇಲ್ಲ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಿಗ್ ಬಾಸ್ ಕೊಡ್ತಾ ಇರೋ ಟಾಸ್ಕ್ ಬಿಟ್ರೆ ಇಲ್ಲಿ ಬದ್ನೆಕಾಯಿ ಏನೂ ಇಲ್ಲ. ಅಲ್ಲಿ ಒಳಗಡೆ ನೆನೆಲ್ಲ ಅಚ್ಚುಕಟ್ಟಾಗಿ ಡ್ಯಾನ್ಸ್ ಮಾಡ್ಕೊಂಡು ಕೈ ಕಾಲು ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಕೂತಿದ್ದ ಗಿಲ್ಲಿ, ಓಕೆನಾ?
ಅಲ್ಲ, ಅದು ಮೇಲ್ಗಡೆ ಏನಾದ್ರು ಇರ್ಲಿ, ಆದ್ರೆ ಒಳಗಡೆ
ಅಲ್ಲ ಮೇಲ್ಗಡೆಗಲ್ಲ, ಇದು ಇನ್ನರ್ ಫೀಲ್ ಇದೇನೆ, ಇನ್ನರ್ ಫೀಲ್ ಇದೇನೆ. ಮೇಲ್ಗಡೆಗೆ ಮಾತ್ರ ನಾವು ಬೇರೆ ಅವಳು ಬೇರೆ, ಅಶ್ವಿನಿ ಗೌಡಗೂ ನನ್ಗೂ ಆಗಲ್ಲ ಅನ್ನೋ ಫೀಲ್ ನ ತೋರಿಸ್ಕೊಂತ ಇದ್ದಾರೆ ವಿನಃ ಅಶ್ವಿನಿ ಗೌಡ ಗಿಲ್ಲಿ ಇಬ್ರು ಸೂಪರ್ ಆಗೋರು. ನೀವು ನೋಡಿದಿರೇನ್ರಿ 24 ಗಂಟೆ ಕುತ್ಕೊಂಡು?
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಈಗ ಒಂದ್ ನಿಮಿಷ ಇವಾಗ ಆಯ್ತು.
24 ಗಂಟೆ ಕುತ್ಕೊಂಡು ನೋಡಿದಿರೇನ್ರಿ ಸ್ವಾಮಿ ನೀವು? ಅಲ್ಲ ನೀವು ನೋಡಿದೀರಾ ಅಂತ ನಾನು ಕೇಳ್ತಾ ಇದ್ದೀನಿ, ನೀವು ನೋಡಿದೀರಾ ಅಂತ ಕೇಳ್ತಾ ಇದ್ದೀನಿ ನಾನು.
ಇವಾಗ ಸರಿ, ಇವಾಗ ಮ್ಯಾಟ್ರಿಗೆ ಬರ್ತೇನೆ ನಾನು.
ಹಾ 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 ಹಾ
ಏನಪ್ಪಾ ಅಂತಂದ್ರೆ, ಇವಾಗ ನೀವ್ ಹೇಳ್ತಾ ಇದ್ದೀರ ಹಂಗಂತ, ಒಂದು ವೇಳೆ ಆ ರೀತಿ ಏನಾದ್ರು ಆಗಿದ್ರೆ ನೀವು ನೋಡಿರ್ಬೋದು, ರಘು ಅವರು ಕೂಡ ಇಲ್ಲಿ ಪಾಯಿಂಟ್ ಔಟ್ ಮಾಡಿ ಹೇಳ್ತಾರೆ.
ಹಾ ಹಾ ಹಾ
ಏನು, ರಘು ಅವರು ಪ್ರಿನ್ಸಿಪಲ್ ಆಗಿರ್ಬೋದು, ಆದ್ರೆ ಅವರು ಕೂಡ ಪಾಯಿಂಟ್ ಔಟ್ ಮಾಡ್ತಾರೆ.
ಹ್ಮ್
ಏನು ಅಂದ್ರೆ, ನೀನು ಗಿಲ್ಲಿ ನಟ, ನಿನ್ ಏನ್ ನೀನು ಸ್ಟ್ಯಾಂಡ್ ತಕೊಂಡೆ, ನಾನು ಓಟ್ ಹಾಕಲ್ಲ ಅಂತ, ಬಹಳ ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳ್ತಾರೆ.
ಹ್ಮ್ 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 ಸಿ ನೋಡಿ, ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಓಕೆ, ಇಂಡಿವಿಜುವಲ್ ಆಗಿ ಆಡೋದಕ್ಕೆ ಬಂದಿದ್ದಾರೆ. ರಘುನು ಕೂಡ ಅಪ್ರಿಶಿಯೇಟ್ ಮಾಡ್ದ, ನೀನು ಅಂದ್ರೆ ಎಲ್ರು ಒಂದಾಗಿದ್ರು ಕೂಡ ನೀನು ಒಬ್ಬ ಒಂದ್ ಕಡೆ ನಿಂತ್ಕೊಂಡೆ, ಅದು ನಮಗೂ ಖುಷಿ ಇದೆ ಅಂತಂದ್ರೆ ಅದು ಓಕೆ ಆಯ್ತಾ?
ಹ್ಮ್ ಹ್ಮ್
ಇಂಡಿವಿಜುವಲ್ ಆಗಿ ಆಡಕ್ ಹೋಗಿದ್ದಾರೆ, ಇಂಡಿವಿಜುವಲ್ ಆಗಿ ಆಡ್ಬೇಕು. ಆದ್ರೆ ಅಲ್ಲಿ ನ್ಯಾಯ ಅನ್ನೋದು ಒಂದ್ ಇರ್ಬೇಕು, ಮನುಷ್ಯತ್ವ ಅನ್ನೋದೊಂದ್ ಇರ್ಬೇಕು. ಈಗ ನಾನು ಕೂಡ ಗಿಲ್ಲಿ ಸಪೋರ್ಟರೇ ರೀ, ಗಿಲ್ಲಿ ಸಪೋರ್ಟರೇ ನಾನು ಕೂಡ.
ಹ್ಮ್
ಆದ್ರೆ ಇವನು ರಿಷಿಕಾಗೆ ಅಂತ ಬಂದಾಗ ರಿಷಿಕಾಗೆ ಇಲ್ಲ ನಾನು ರಿಷಿಕಾ ಕೊಡಕ್ ಇಷ್ಟಪಡಲ್ಲ, ನನ್ಗೆ ನಾನು ತಗೊಂತೀನಿ ಅಂದಿದ್ದಿದೆಯಲ್ಲ, this is not a worth point. ಅದು ಇದು ವರ್ತ್ ಪಾಯಿಂಟ್ ಅಲ್ಲ.
ಹ್ಮ್
ಇದು ಗಿಲ್ಲಿ ನಟ ಈ ತರ ಮಾತಾಡಿದ್ದೆ ನಮ್ಗೆ ತುಂಬಾ ಸಹಿಸ್ಕೊಳಕ್ ಆಗದೆ ಇರೋಂತ ವಿಚಾರ.
ಇಲ್ಲ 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 ನನ್ಗೆ ಇವಾಗ ನಾನು
ಇವನು ಹೆಣ್ಣಿನ ವಿಚಾರದಲ್ಲಿ ಸ್ಟ್ಯಾಂಡ್ ತಗೊಳ್ಳೋ ಅಂತವನು. ಆ ರಕ್ಷಿತಾ ಶೆಟ್ಟಿನ ಎಲ್ರು ಇದನ್ ಮಾಡ್ತಾವ್ರೆ, ಈ ರಕ್ಷಿತಾ ಶೆಟ್ಟಿಯಿಂದನ ಸ್ವಲ್ಪ ಇದಾಗ್ಬಿಡ್ತೀನಿ ಅನ್ನೋ ಕಾರಣಕ್ಕೂ ಇನ್ನೊಂದು ಮತ್ತೊಂದಕ್ಕೂ ಇವನು ಸ್ಟ್ಯಾಂಡ್ ತಗೊಂಡಂತವನು ಇವತ್ ರಿಷಿಕಾಗೆ ಯಾಕ್ರಿ ತಗೊಂಡಿಲ್ಲ? ರಿಷಿಕಾ ಏನು ಅಶ್ವಿನಿ ಗೌಡಗೆ ಏನು ಅಂಟ್ಕೊಂಡ್ ಕುಂತವಳಾಗ ಜಾನ್ವಿ ಗೌಡ, ನಾನು ಹೇಳೋದ್ ಕೇಳಿ, ಜಾನ್ವಿ ಅಶ್ವಿನಿ ಗೌಡಗ ಅಂಟ್ಕೊಂಡ್ ಕೂತಿದ್ದಾರಲ್ಲ, ಆತರ ರಿಷಿಕಾ ಗೌಡ ಏನಾದ್ರು ಕೂತಿದ್ದಾಳ?
ಹ್ಮ್
ರಿಷಿಕಾ ಗೌಡ ಏನಾದ್ರು ಕೂತಿದ್ದಾಳೆ ಏನ್ರಿ ಅಶ್ವಿನಿ ಗೌಡ ಜೊತೆಗೆ?
ಆದ್ರೆ ಇಲ್ಲಿ ಒಂದ್ ಈಗ ನೀವು ಹೇಳಿದ ಅದು ಒಂದ್ ಕಡೆ, ಆಮೇಲೆ ಆ ನಂತರ ನೀವು ನೋಡಿರ್ಬೋದು, ಅದೇ ರಿಷಿಕಾ ಬಂದ್ಬಿಟ್ಟು ಆ ಆಟ ಅದಕ್ಕಿಂತ ಹಿಂದೆ ಆಟಗಳಲ್ಲಿ ಯಾವ ರೀತಿ ಈತನಿಗೆ ಟಾರ್ಚರ್ ಕೊಟ್ಟಿದ್ಲು, ಯಾವ ಕಿರ್ಚಾಟಗಳಾಗಿರ್ಬೋದು, ಅರ್ಚಾಟಗಳಾಗಿರ್ಬೋದು.
ಹ ಹ ಹ ಹ ಹ ಊನ್ರಿ ಸ್ವಾಮಿ, ಇಲ್ಲಿ ನೋಡಿ, ನಿಮ್ಗೆ ನಮ್ ಕರ್ನಾಟಕದ ಜನತೆಗೆ ಎಲ್ಲರಲ್ಲೂ ನಾನು ಕೇಳುವಂಥದ್ದು, ನಾನು ಕೂಡ ಒಬ್ಬ ಅಪ್ಪಟ ಗಿಲ್ಲಿ ಫಾಲೋವರೇನೆ, ಓಕೆನಾ?
ಹ್ಮ್
ನನಗೂ ಕೂಡ ಗಿಲ್ಲಿ ನಟ ಅಂದ್ರೆ ತುಂಬಾ ಇಷ್ಟ. ನಾನು ಅದ್ರ ಬಗ್ಗೆ ಬೇರೆ ಮಾತೇ ಇಲ್ಲ. ಅವನ ಎಂಟರ್ಟೈನ್ಮೆಂಟ್ ಆಗ್ಲಿ ಇನ್ನೊಂದು ಮತ್ತೊಂದಕ್ಕೆ ಯಾವುದಕ್ಕೂ ನಾನು ಬೇರೆ ಮಾತಾಡ್ತಾ ಇಲ್ಲ.
ಹ್ಮ್
ರಿಷಿಕಾ ಕೊಟ್ಟಿರೋ ಟಾರ್ಚರ್ ಟಾರ್ಚರ್ ಅಂತ ಅಂತ ಇದ್ರಲ್ಲ, ಗಿಲ್ಲಿ ನಟ ಮನೆಯವ್ರಿಗೆಲ್ರಿಗೂ ಏನು ಸಿಂಹಾಸನದ ಮೇಲೆ ಕೂರಿಸ್ಬಿಟ್ಟು ಎಲ್ರನ್ನೂ ಮಾತಾಡ್ಸಿದಾನ ನಿಮ್ ಪ್ರಕಾರ?
ಹ್ಮ್ ಅಲ್ಲ, ಅವನು ಎಲ್ಲವನ್ನು ಕೂಡ ಕಾಮಿಡಿಯಾಗಿ ತಗೊಂಡಿದ್ದಾನೆ.
ಅಲ್ರಿ, ಅಲ್ಲ ಕಾಮಿಡಿ ಏನು?
ನೀವು ಹಾ ಹ್ಮ್ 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 ಹ್ಮ್
ಈಗ ಓಕೆನಪ್ಪ, ನಿಮ್ಗೀಗ ನಾನು ಕಾಮಿಡಿ ಇದನ್ ಮಾಡ್ತೀನಿ, ಓಕೆನಾ? ನಿಮ್ಗೆ ಕಾಮಿಡಿ ನಾನು ಮಾಡ್ತೀನಿ, ಏನಂತ ಗೌಡ್ರೆ ಏನ್ರಿ ಹೆಂಗ್ ಹೆಂಗ್ ಬೇಕೋ ಹಂಗಂಗೆ ಮಾತಾಡ್ತೀರಾ ಓ ಅಂತ ಕಾಮಿಡಿ ಮಾಡ್ಕೊಂಡು ನಕ್ಕೊಂಡ ಅಂದ್ಕೊಂಡು ಮಾತಾಡ್ಬಿಡ್ತೀನಿ.
ಹ್ಮ್ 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 ಹ್ಮ್
ಸೊ ನೀವು ಅದನ್ನ ಹಂಗೆ ತಗೊಂಡ್ಬಿಡ್ತೀರಾ? ಎಲ್ಲ ವಿಚಾರದಲ್ಲೂ ಹಂಗೆ ತಗೊಂಡ್ಬಿಡ್ತೀರಾ ನೀವು?
ಇವಾಗ ಈಗ ನೋಡಿ, ಅವನ ಒಂದು ಇದ್ ನೋಡಿ ಹೆಂಗಿದೆ ಅಂತಂದ್ರೆ, ಅವನು ಒಂದು ಜಗಳ ಬಂದಾಗ್ಲೂ ಕೂಡ ಪೀಕ್ ಲೆವೆಲ್ಗೆ ಹೋಗ್ತಾನೆ.
ಹ್ಮ್ ಹ್ಮ್
ಜಗಳ ಮಾಡ್ಕೊಂಡು ಮಾಡ್ಕೊಂಡು ಪೀಕ್ ಲೆವೆಲ್ ಹೋಗಿ ಲಾಸ್ಟ್ ಎಂಡಲ್ಲಿ ಅದು ಕಾಮಿಡಿಯಾಗಿ ತಗೊಂಡ್ಬಿಡ್ತಾನೆ.
ಕಾಮಿಡಿಯಾಗಿ ತಗೊಂಡ್ಬಿಡ್ತಾನೆ ಅವ್ನು.
ಹಾ
ಕಾಮಿಡಿ ಆರ್ಟಿಸ್ಟ್ ಸ್ವಾಮಿ, ಅವ್ನು ತಗೊಂಡ್ಬಿಡ್ತಾನೆ ಹೆಂಗ್ ಬೇಕೋ ಹಂಗೆ, ಓಕೆನಾ?
ಹ್ಮ್ ಹ್ಮ್ ಓಕೆ
ಆದ್ರೆ ಎಲ್ಲರೂ ಹಂಗೆ ತಗೊಳಕ್ ಆಗಲ್ಲ. ನೀವು ನಿಮ್ಗೂ ನಾನೊಂದು ಮಾತು ಹೇಳೋದು, ಗಿಲ್ಲಿ ಅನ್ನೋದು ಇವತ್ತು ಈ ವಾರದಲ್ಲಿ ಗಿಲ್ಲಿಗೆ ಪಕ್ಕಾ ಕೊಡಬೇಕಾದಂಥದ್ದು ಏನು, ಕಳಪೆ ಪಟ್ಟ ಕೊಡಬೇಕಾಗಿತ್ತು, ಆಕ್ಚುಲಿ ಕೊಡಬೇಕಾಗಿತ್ತು. ಮತ್ತೆ ನೀವು ಹೇಳಿದ್ರಿ ಗೊತ್ತಾ ಫಸ್ಟು.
ಓಕೆ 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 ಈಗ ನೀವು ಕೊಡ್ಬೇಕಾಗಿತ್ತು ಅಂತ ಹೇಳಿದ್ರಿ. ನಾವು ಕೂಡ ಈಗ ಗಿಲ್ಲಿಗೆ ಸಪೋರ್ಟ್ ಮಾಡ್ತಕ್ಕಂಥವ್ರು, ಗಿಲ್ಲಿಯ ಅವನೇನ್ ಮನುಷ್ಯತ್ವ ಇದೆ ಅಥವಾ ಅವನ ವ್ಯಕ್ತಿತ್ವ ಇದೆ, ಅದನ್ನ ಇಷ್ಟಪಡ್ತಕ್ಕಂಥವ್ರು ಕೂಡ ಕೊಡ್ಬೇಕಾಗಿತ್ತು.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಕಳೆದ ವಾರ ಏನು ಅಶ್ವಿನಿ ಗೌಡ ಅವ್ರಿಗೆ ಕಳಪೆ ಬಂದಿತ್ತೋ, ಅದೇ ಅವಳು ಯಾವ ರೀತಿ ಟಾರ್ಚರ್ ಮಾಡಿದ್ಲೋ ಅಲ್ಲಿ ಒಳಗಡೆಗೆ, ಅದಕ್ಕಿಂತ ಡಬಲ್ ಮಾಡಿ ತೋರ್ಸೋನು ಗಿಲ್ಲಿ ನಟ ಮಾಡಿ ತೋರ್ಸೋನು.
ಹ್ಮ್ ಮಾಡಿ ತೋರ್ಸೋನು ಏನೋ ಒಂದು ಆಗಿರೋದ್ರಿ ಅಲ್ಲಿ, ಏನೋ ಇನ್ನೊಂದು ಮತ್ತೊಂದು ಏನೋ ಒಂದು ಆಗಿರೋದು, ಆಯ್ತಾ? ಅವ್ನ್ ಸ್ಟ್ರಾಟರ್ಜಿ ಯೂಸ್ ಮಾಡಿನೋ ಅವ್ನ್ ಕಾಮಿಡಿ ಮಾಡಿನೋ ಏನೋ ಒಂದು ಆಗಿರೋದು.
ಹಂಗಾಗಿ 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 ಈಗ ಗಿಲ್ಲಿ ಪರ ಇರ್ತಕ್ಕಂಥವ್ರು ಕೇಳ್ಕೊಳ್ತಿದ್ದು ಅದನ್ನೇ.
ಹ್ಮ್
ಈಗ ಮಾಮೂಲಿ ಏನೋ ಆಟ ಆಡ್ತಾ ಇದ್ದಾನೆ, ಅದಲ್ಲ ಆಟ.
ಹ್ಮ್
ಅವನಿಗೆ ಕಳಪೆ ಕೊಟ್ಟಿದ್ರೆ ಆಟ ಆಡ್ತಿದ್ರೆ 2 ದಿನಗಳಲ್ಲಿ ಇರ್ತಿತ್ತಲ್ಲ ಆಟ, ಅದು ಒಳ್ಳೆ ಅದ್ಭುತವಾದ TRP ಆಟ ಆಗೋದು ಅಂತ ಹೇಳ್ತಾ ಇರ್ತಕ್ಕಂಥದ್ದು ಗಿಲ್ಲಿ ಕಡೆಯವರು.
ಎಸ್, ಖಂಡಿತವಾಗಿ ಖಂಡಿತವಾಗಿ ನಾವು ಕೂಡ ಕೇಳೋದು ಅದನ್ನೇ. ಗಿಲ್ಲಿಗೆ ಈ ಸರಿ ಕಳಪೆ ಪಟ್ಟ ಕೊಡ್ಬೇಕಾಗಿತ್ತು ಈ ವಾರದಲ್ಲಿ, ಕೊಟ್ಟಿಲ್ಲ, ತುಂಬಾ ಬೇಜಾರಿದೆ. ಯಾಕೆ ಅಂತಂದ್ರೆ ಇಲ್ಲಿ ಸ್ಟ್ರಾಟರ್ಜಿನೋ ಇನ್ನೊಂದು ಮತ್ತೊಂದು ಇಡೀ ಕರ್ನಾಟಕಕ್ಕೆ ಗೊತ್ತ್ರಿ ಗಿಲ್ಲಿ ಗೆಲ್ತಾನೆ ಅನ್ನೋದು, ಓಕೆನಾ? ಗಿಲ್ಲಿನೇ ಗೆಲ್ಲಿಸ್ತಾರೆ ಅನ್ನೋದು. ಆದ್ರೆ ಇಂಥ ಸಿಲ್ಲಿ ಪಿಲ್ಲಿ ವಿಚಾರದಲ್ಲೆಲ್ಲನ ಸಪೋರ್ಟ್ ಮಾಡೋದು ತಪ್ಪು ಅನ್ನೋದು ನಮ್ಮ ಪ್ರಕಾರ. ಬಿಗ್ ಬಾಸು ಈ ಸರಿ ಡಿಸಿಷನ್ಸ್ ತಗೊಂಡಿರೋ ರೀತಿ ಅಥವಾ ಬಿಗ್ ಬಾಸ್ ಮನೆ ಒಳಗಡೆ ಇರೋರು ಧ್ರುವಂತಿ ಕೊಟ್ಟಿರೋದು ನಿಜವಾಗ್ಲೂ ನಮಗೆ ಸಹಿಸೋದಕ್ಕಾಗದೇ ಇರುವಂತ ಟಾಪಿಕ್ಕು.
ಓಕೆ, ಈಗ ನೀವು ಓಕೆ ಅಲ್ಲ, ಓಕೆ, ಈಗ ಪಾಯಿಂಟ್ ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವು ಹೇಳಿದಿರಿ, ನಾನೊಂದು ಹೇಳ್ಬಿಡ್ತೀನಿ.
ಹ್ಮ್ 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 ಹ್ಮ್
ಏನಂತಂದ್ರೆ ಆಕ್ಚುಲಿ ಇಲ್ಲಿ ರಿಷಿಕಾ ಅವರಿಗೆ ಒಂದ್ ವೇಳೆ ಕೊಟ್ಟಿದ್ರೆ, ಅವ್ರ ಕಡೆಯಿಂದ ಕ್ಯಾಪ್ಟನ್ ಆಗಿದ್ರೆ ಒಂದು ವೇಳೆ, ಇವಾಗ ಈಗ ಒಬ್ಬರು ಕ್ಯಾಪ್ಟನ್ ಆಗ್ತಾ ಇದಾರೆ ಬಿಡಿ, ಅವ್ರು ಕೊಟ್ಟು ಅವ್ರು ಕ್ಯಾಪ್ಟನ್ ಆಗಿ ಅಥವಾ ಇದು ಫುಲ್ಲು ಅಶ್ವಿನಿ ಗೌಡ ಅವ್ರಿಗೆ ಬಂದಿದ್ರೆ ಇಲ್ಲಿ ಏನಾಗ್ತಾ ಇತ್ತು ನೀವು ನೋಡಿರ್ಬೋದು.
ಹಾ ಹಾ ಹ್ಮ್
ಅಶ್ವಿನಿ ಗೌಡ ಅವರು ತಾವು ಗೆಲ್ಲಕ್ಕೋಸ್ಕರ ಎಲ್ಲರನ್ನೂ ಕೂಡ ಉಪಯೋಗಿಸ್ಕೊಳ್ತಾರೆ, ಆಯ್ತಾ?
ಹ್ಮ್ ಇಲ್ಲ ನೋಡಿ, ತಲೆಯಲ್ಲಿ ಗಿಲ್ಲಿ ಲದ್ದಿ ತುಂಬಿಕೊಂಡಿಲ್ಲ, ಓವರ್ ಆಗಿ ಬುದ್ಧಿ ತುಂಬಿಕೊಂಡಿರೋನು.
ಅಲ್ಲ ಅವ್ರ ಹ್ಮ್ ಹ್ಮ್
ಸೊ ಲದ್ದಿ ತುಂಬಿಕೊಂಡಿಲ್ದೇನೆ ಬುದ್ಧಿ ತುಂಬಿಕೊಂಡಿರೋ ಗಿಲ್ಲಿಗೆ ಅಶ್ವಿನಿ ಗೌಡನ ಅವಳ ಒಂದು ಖುಷಿಗೋಸ್ಕರನ ಎಲ್ರನ್ನೂ ಬಳಸ್ಕೊಂತಾರೆ ಅಂದ್ರೆ ಎಲ್ರು ಬೀಳ್ಬೋದೇನೋ, ಗಿಲ್ಲಿ ಬೀಳಲ್ಲ.
ಹ್ಮ್
ಸೊ ಯಾವುದೇ ಕಾರಣಕ್ಕೂ ಬೀಳ್ತಾ ಇರ್ಲಿಲ್ಲ, ಜನಗಳು ಕೂಡ ಹಂಗ ಅಂದ್ಕೊಂತಾ ಇರ್ಲಿಲ್ಲ.
ಹ್ಮ್
ಆದ್ರೆ ಈ ಸರಿ ಮಾಡಿದ ತಪ್ಪು ನನ್ನ ಪ್ರಕಾರ.
ಇದು ಈ ಸರಿ ಧ್ರುವಂತವ್ರಿಗೆ ಕೊಡ್ತಿರೋದು ತಪ್ಪು ನನ್ನ ಪ್ರಕಾರ ಅಷ್ಟೇ. ಎಸ್, ನಿಮ್ಗೆ ಏನನ್ನಿಸ್ತು ದಯವಿಟ್ಟು ಕಮೆಂಟ್ ನ ಮೂಲಕ ತಿಳಿಸಿ. ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ.
ಇಲ್ಲ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ, ಇನ್ನೊಂದು ಸ್ವಲ್ಪ ನಾನು ಕ್ಲಾರಿಟಿ ಕೊಟ್ಬಿಡ್ತೀನಿ. ಅದು ಅದು ಎಂಡ್ ಆಫ್ ಏನು ಅಂತಂದ್ರೆ, ಆಕ್ಚುಲಿ ನಾವು ಗಿಲ್ಲಿ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದಾಗ ಅವನ್ ಮಾಡಿರ್ತಕ್ಕಂಥದ್ದು ಸರಿ ಅಂತ ನನ್ಗೆ ಅನ್ನಿಸ್ತು.
ಹೇಳಿ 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 ಹೇಳಿ. ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಇವರ ಒಂದು ಅಹಂಕಾರ ಅಥವಾ ಅವರ ಒಂದು ದರ್ಪಗಳು ಜಾಸ್ತಿ ಆಗ್ಬಿಡ್ತಿದ್ದೋ ಎಲ್ಲೋ ಅವ್ರಿಗೆ ಒಂದು ಇದು ಹೋಗಿದ್ರೆ, ಅವ್ರಿಗೆ ರಿಷಿಕ್ ಅವ್ರಿಗೆ ಹೋಗಿದ್ರೆ, ಹಂಗಾಗಿ ಇವನ್ ಕಡೆ ಬಂದಿರೋದ್ರಿಂದ ಎಲ್ಲ ಒಂದು ಶಾಂತಿಯುತವಾದ ಒಂದು ವಾತಾವರಣ ಇದೆ, ಅದೇ ಮುಂದುವರಿಯುತ್ತೆ.
ಇಲ್ಲ ನೋಡಿ,
ಒಂದು ಆರೋಗ್ಯಕರವಾದ, ಇಲ್ಲ ಆರೋಗ್ಯಕರವಾದ ಒಂದು ವಾತಾವರಣ ಮುಂದುವರಿಯುತ್ತೆ ಅನ್ನೋದು ಏನೋ ನಾವು ಗಿಲ್ಲಿ ಅವರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದಾಗ್ಲೂ ಕೂಡ ಅನಿಸುತ್ತೆ.
ಓಕೆ,
ಹಂಗಾಗಿ ನಾವು ನಮ್ಗೆ ಗಿಲ್ಲಿ ಮಾಡಿದ್ದು ಸರಿ ಅಂತ ಗಿಲ್ಲಿಯ ಕಡೆ ಇರ್ತಕ್ಕಂಥವ್ರು ಹೇಳಕ್ ಇಷ್ಟಪಡ್ತೀವಿ.
ಇಲ್ಲ ನಾವು ಕೂಡ ಗಿಲ್ಲಿ ಸಪೋರ್ಟರೇ ಸ್ವಾಮಿ, ನಮಗೂ ಕೂಡ ತುಂಬಾ ಆತ್ಮೀಯರೇನೆ ಗಿಲ್ಲಿ, ಬೇರೆಯವ್ರೇನಲ್ಲ.
ಹಾಗಂತ ಹಾ ಹ್ಮ್
ಆದ್ರೆ ಇವತ್ತು ಮಾಡಿದ ತಪ್ಪು, ಎಲ್ಲರೊಳಗೊಬ್ಬ ಮೃಗ ಇರ್ತಾನೆ, ಗಿಲ್ಲಿ ಆ ಮೃಗನ ಹೊರಗಡೆ ತೋರಿಸ್ತಾ ಇಲ್ಲ.
ಹ್ಮ್
ಮುಂದಿನ ದಿನಗಳಲ್ಲಿ ಅದನ್ನು ತೋರಿಸುವಂತ ಪ್ರಯತ್ನ ಮಾಡ್ತಾನೆ ಅನ್ನೋದು ನನ್ನ ಅಭಿಪ್ರಾಯ. ಗಿಲ್ಲಿ ಗೆಲ್ತಾನೆ, ಚೆನ್ನಾಗ್ ಆಡ್ತಾ ಇದ್ದಾನೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾನೆ. ಆದ್ರೆ ಟಾಸ್ಕ್ಗಳಲ್ಲಿ ಹಿಂದೆ ಉಳ್ಕೊಂತಾ ಇದ್ದಾನೆ. ಎಂಟರ್ಟೈನ್ಮೆಂಟ್ ಮಾಡೋದ್ರಲ್ಲಿ ಇರುವಂತ ಕಿಕ್ ಅನ್ನ ಟಾಸ್ಕ್ ಅಲ್ಲಿ ಕೊಡ್ತಾ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇತ್ತೀಚಿನ ದಿನಮಾನಗಳಲ್ಲಿ ಈ ವಾರದಲ್ಲಿ ನೋಡಿದ್ರೆ ಗಿಲ್ಲಿ ಯಾವ ಟಾಸ್ಕು ಕರೆಕ್ಟಾಗಿ ಮಾಡಿಲ್ಲ, ಓಕೆನಾ? ಸೊ ಎಂಟರ್ಟೈನ್ಮೆಂಟ್ ಮಾತ್ರನ ನಂಬರ್ 1 ಅಲ್ಲಿ ಇದ್ದಾನೆ ಗಿಲ್ಲಿ, ಅದ್ರ ಬಗ್ಗೆ ಬೇರೆ ಮಾತು ಬೇಡ.
ಹ್ಮ್
ಇದು ಗಿಲ್ಲಿ ಇನ್ನೂ ಟಾಸ್ಕ್ಗಳ ಬಗ್ಗೆ ಅತಿಯಾದ ಗಮನ ಕೊಡಬೇಕು, ಅತಿಯಾಗಿ ಇನ್ನೂ ಕೂಡ ಅವನು ಹೆಚ್ಚಿನ ಒಂದು ಬಿಗ್ ಬಾಸ್ ನಲ್ಲಿ ತೊಡಗಿಸ್ಕೋಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಯಾಕೆಂದ್ರೆ ಗಿಲ್ಲಿ ಕಷ್ಟಪಟ್ಟಿರೋ ಜೀವ,
ಖಂಡಿತವಾಗಿ ತೊಡಗಿಸ್ಕೊಳ್ತಾನೆ, ಖಂಡಿತವಾಗಿ ಕೊಡ್ತಾನೆ.
ಕಷ್ಟಪಟ್ಟಿರೋನು ಅವನೆಲ್ಲಾ ರೀತಿಲೂ ತೊಡಗಿಸ್ಕೊಂಡು ಮೇಲ್ಗಡೆ ಬರ್ಬೇಕು ವಿನಃ ಯಾವ್ದೋ ಒಂದು ಕಾಮಿಡಿ ಜಾನರ್ ಒಂದ್ ತಗೊಂಡ್ಬಿಟ್ಟವನು ಏ ಹೋ ಅಂತ ಅಂದ್ಕೊಂಡು ಇದ್ರೆ ಬಿಗ್ ಬಾಸ್ ನಲ್ಲಿ ಉಳಿಯೋದು ಕಷ್ಟ ಆಗುತ್ತೆ.
ಮುಂದಿನ ದಿನಗಳಲ್ಲಿ ನೀವು ಏನ್ ಹೇಳ್ದೋ, ಮುಂದಿನ ದಿನಗಳಲ್ಲಿ ನೀವು ಹೇಳಿದ ಗೆಲುವು ಸಿಗತ್ತೆ ಅವನ ಕಡೆಯಿಂದ.
ಮುಂದಿನ ದಿನದಲ್ಲಿ ತಗೋಬೇಕು ಅನ್ನೋದೇ ನನ್ನ ಅಭಿಪ್ರಾಯ ಇದಾಗಿತ್ತು. ಎಸ್, ಅದ್ ಸಿಕ್ಕಿದ್ರೆ ನಮಗೂ ಒಳ್ಳೇದು, ಯಾಕೆಂದ್ರೆ ನನ್ನ ಫೇವರ್ ಅವನು, ಓಕೆನಾ?
ಹ್ಮ್ ಹ್ಮ್
ನಾವು ಅವನು, ನಮ್ದು ಒಂದು ಒಡನಾಟ ಇದೆ ಗಿಲ್ಲಿದು ನಮ್ದು.
ಎಸ್.
ಸೊ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಗೂನು. ಅವನು ಒಂದೇ ಕಡೆಗೆ ಫೋಕಸ್ ಮಾಡೋದು ತಪ್ಪು ಅನ್ನೋದು ಹೇಳ್ತಾ ನಿಮ್ಗೇನ್ ಅನ್ನಿಸ್ತು ಕಮೆಂಟ್ ಮಾಡ್ರಪ್ಪ. ಗಿಲ್ಲಿ ಆಪೋಸ್ ಅಲ್ಲ ನಾನು, ಆದ್ರೆ ಗಿಲ್ಲಿದು ಈ ಸರಿ ಗಿಲ್ಲಿ ಕೊಡ್ಬೇಕಾಗಿತ್ತು ಅನ್ನೋದು ನನ್ನ ಇದು ಪ್ರಶ್ನೆ ಇಷ್ಟೇ. Thank you.